Hi friends, welcome to Halli Mane Maddu channel. ಇವತ್ತು ನಾವು ರಕ್ತ ಶುದ್ಧಿಯಾಗಲು ನಾವು ಯಾವ ರೀತಿ ನೀರು ಕುಡಿಬೇಕು ಪ್ರತಿನಿತ್ಯ ಅಂತ ತಿಳಿಸ್ತಿದ್ದೇನೆ. ನಾವು ಪ್ರತಿನಿತ್ಯ ನೀರು ಕುಡಿತೇವೆ. ಕೆಲವರು ದೇಹಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಕುಡಿತಾರೆ, ಇನ್ನು ಕೆಲವರು ನೀರೇ ಕುಡಿಯುವುದಿಲ್ಲ. ಅಂದರೆ ನೆನಪಾದಾಗ ಒಂದು ಲೋಟ ಕುಡಿತಾರೆ, ಮತ್ತು ಇಲ್ಲದಿದ್ದರೆ ಅದು ನೆನಪೇ ಇರುವುದಿಲ್ಲ. ಆರೋಗ್ಯ ಚೆನ್ನಾಗಿರಬೇಕು ಅಂದರೆ ನಮ್ಮದು ರಕ್ತ ಚೆನ್ನಾಗಿರಬೇಕು. ನಾವು ದೇಹಕ್ಕೆಲ್ಲ ಸ್ನಾನ ಮಾಡಿ ತುಂಬ ಕ್ಲೀನಾಗಿರ್ತೇವೆ, ಆದರೆ ನಮ್ಮ ದೇಹದೊಳಗೆ ಯಾವುದೆಲ್ಲ ಕಲ್ಮಶ ಉಂಟಂತ ನಮಗೆ ಗೊತ್ತಿರೋದಿಲ್ಲ. ಅದರಿಂದ ಯಾವುದೆಲ್ಲ ಸಮಸ್ಯೆ ಉತ್ಪತ್ತಿ ಆಗ್ತಿದೆ ಅಂತಲೂ ನಮ್ಗೆ ಗೊತ್ತಿರೋದಿಲ್ಲ. ಹಾಗಾಗಿ ನಮಗೆ ಈ ರಕ್ತ ಕಲುಷಿತಗೊಂಡು ಬರುವಂಥ ಅನೇಕ ಸಮಸ್ಯೆಯನ್ನು ತಡೆಗಟ್ಟಲಿಕ್ಕೆ ಸಾಧ್ಯ ಉಂಟು. ಕೆಲವರು ಈ ವಿಡಿಯೋವನ್ನು ಅವರಿಗೆ ಡಾಕ್ಟರ್ ಹೇಳಿರ್ತಾರೆ, ನಿಮ್ಮದು ರಕ್ತ ಅಶುದ್ಧಿ ಆಗಿದೆ, ಶುದ್ಧ ಮಾಡಬೇಕಾದ್ರೆ ನೀವು ಈ ರೀತಿಯೆಲ್ಲ ಟ್ಯಾಬ್ಲೆಟ್ ತಗೊಳ್ಳಿ, ಈ ರೀತಿಯೆಲ್ಲ ಸಿರಪ್ ತಗೊಳ್ಳಿ ಅಂತ ಕೊಟ್ಟಿರ್ತಾರೆ. ಅಂಥವ್ರು ಈ ವಿಡಿಯೋ ನೋಡ್ತಿರ್ಬೋದು. ಇನ್ನು ಕೆಲವರು ಅಪ್ಪಿತಪ್ಪಿ ಈ ವಿಡಿಯೋ ಓಪನ್ ಮಾಡಿ ನೋಡ್ತಿರ್ಬೋದು. ಅಂಥವರಿಗೂ ಒಂದು ಮಾತು, ರಕ್ತ ಅಶುದ್ಧಿಯಾಗಿ ಬರುವಂತಹ ಸಮಸ್ಯೆಯಿಂದ ತಪ್ಪಿಸ್ಕೊಳ್ಳಿಕ್ಕೆ ನೀವು ಈ ರೀತಿ ಒಂದು ವಾರದಲ್ಲಿ ಒಂದೆರಡು ಬಾರಿ ಆದರೂ ನೀರು ಕುಡಿತಾ ಬಂದರೆ, ಈ ರೀತಿ ನಾನು ಹೇಳೋ ರೀತಿಯಲ್ಲಿ ಕುಡಿತಾ ಬಂದರೆ ಈ ರಕ್ತ ಶುದ್ಧಿ ಆಗುತ್ತೆ, ಮತ್ತು ರಕ್ತ ಅಶುದ್ಧಿಯಾಗಿ ಬರುವಂತಹ ಸಮಸ್ಯೆ ಎಲ್ಲ ದೂರ ಆಗುತ್ತೆ. ರಕ್ತ ಶುದ್ಧಿಯಾಗಲು ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಒಂದು ಗ್ಲಾಸ್ ವಾಮ್ ವಾಟರ್, ಅಂದರೆ ಹದ ಬಿಸಿ ನೀರು, ಉಗುರು ಬೆಚ್ಚ ನೀರು ಅಂತ ಹೇಳ್ತಾರಲ್ಲ, ಸ್ವಲ್ಪ ಬಿಸಿ ನೀರಿಗೆ ಸ್ವಲ್ಪ ನಿಂಬೆ ರಸ ಮತ್ತು ಸ್ವಲ್ಪ ಜೇನುತುಪ್ಪ ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ ಪ್ರತಿನಿತ್ಯ ಖಾಲಿ ಹೊಟ್ಟೆಗೆ ಸೇವನೆ ಮಾಡೋದ್ರಿಂದ ಈ ರಕ್ತ ಶುದ್ಧಿ ಆಗುತ್ತೆ. ಅಥವಾ ರಕ್ತ ಅಶುದ್ಧಿ ಆದವರು ಇದನ್ನು ಪ್ರತಿನಿತ್ಯ ಕುಡಿತಾ ಬರೋದ್ರಿಂದ ಅವರೆಲ್ಲ ಸಮಸ್ಯೆ ಪರಿಹಾರ ಆಗುತ್ತೆ, ಜೊತೆಗೆ ರಕ್ತ ಶುದ್ಧಿ ಆಗ್ತಾ ಬರುತ್ತೆ. ರಕ್ತ ಶುದ್ಧಿ ಆದರೆ ನಮ್ಮ ಚರ್ಮ ಎಲ್ಲ ಯಾವುದೇ ರೀತಿಯ ಸಮಸ್ಯೆ ಇರೋದಿಲ್ಲ. ಅಂದರೆ ಕೆಲವರಿಗೆ ಚರ್ಮದಲ್ಲಿ ಸಮಸ್ಯೆ ಬರ್ತದೆ, ಈ ಗಜ್ಜೆ ಆಗುವಂಥದ್ದು, ತುರಿಕೆ ಸ್ಟಾರ್ಟ್ ಆಗುವಂಥದ್ದು, ಅಲರ್ಜಿ ಆಗುವಂಥದ್ದು. ಪ್ರತಿನಿತ್ಯ ನೀರು ಕುಡಿತೇವೆ, ಜೊತೆಗೆ ವಾರಕ್ಕೆ ಒಂದೆರಡು ಬಾರಿ ಆದರೂ ಈ ರೀತಿ ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ನೀರು ಕುಡಿಯುವ, ಅಂದರೆ ಸ್ವಲ್ಪ ವಾಮ್ ವಾಟರಿಗೆ ಸ್ವಲ್ಪ ಜೇನುತುಪ್ಪ ಮತ್ತು ನಿಂಬೆ ರಸ ಸೇರಿಸಿ ಚೆನ್ನಾಗಿ ಮಿಶ್ರಣ ಮಾಡಿ ಅದನ್ನು ಕುಡಿಯೋದ್ರಿಂದ ಈ ರಕ್ತ ಶುದ್ಧಿ ಆಗುತ್ತೆ. ಜೊತೆಗೆ ಈ ಬೊಜ್ಜು ಬರುವಂಥದ್ದು, ಕೆಲವರಿಗೆ ಕೂತು ಕೂತು ಕೆಲಸ ಮಾಡಿ ಹೊಟ್ಟೆ ಎದುರು ಬಂದಿರ್ತದೆ, ಅಂಥವರು ಈ ರೀತಿ ಪ್ರತಿನಿತ್ಯ ನೀರನ್ನು ಕುಡಿಯೋದ್ರಿಂದ ಆ ಬೊಜ್ಜು ಕರಗುತ್ತೆ, ಜೊತೆಗೆ ತುಂಬ ಆ್ಯಕ್ಟಿವ್ ಆಗಿರ್ತಾರೆ. ಬಿಸಿ ನೀರು ಬೇಡ, ಬಿಸಿ ನೀರಿಗೆ ಜೇನುತುಪ್ಪ ಯಾವತ್ತೂ ನಾವು ಹಾಕಬಾರ್ದು. ಹದ ಬಿಸಿ ನೀರಿಗೆ ಮಾತ್ರ ಜೇನುತುಪ್ಪ ಹಾಕಬೇಕು, ಅದು ಯಾವತ್ತೂ ನೆನಪಿರಲಿ. ಬಿಸಿ ನೀರಿಗೆ ನಾವು ಜೇನುತುಪ್ಪ ಹಾಕಿ ಕುಡಿಲೇಬಾರ್ದು, ಅದು ಒಳ್ಳೆಯದಲ್ಲ, ಆರೋಗ್ಯಕ್ಕೆ ತುಂಬ ಕೆಟ್ಟದು. ಹದ ಬಿಸಿ ನೀರಿಗೆ ಜೇನುತುಪ್ಪ ಹಾಕಿ. Thank you friends. Video ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.